ಹಾಯ್ ಹಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಿಮಗೆ ಚಿಕನ್ ಒಳಗೆ ಎರಡು ಥರ ರೆಸಿಪಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ಗಟ್ಟಿ ಮೆತ್ತಗೆ ಇರೋದು ಕಂಡ ಅಂಥದ್ದು ಎಲ್ಲ ತೆಗೆದು ಕಬಾಬ್ ಮಾಡ್ತೀನಿ. ಇನ್ನು ಅರ್ಧ ಎಲುಬಿರ್ತಾವಲ್ಲ ಅದು ಆ ರೀತಿ ಇರೋದು ಸಾಂಬಾರು ಮಾಡ್ತೀನಿ. ಇದನ್ನು ಫಸ್ಟಿಗೆ ನಾನು ಕಬಾಬ್ಗೆ ತೊ ಏನೇನು ಮಾಡ್ತಿದ್ದೀನಿ ಅಂತ ಹೇಳ್ತೀನಿ ನೋಡು ಫ್ರೆಂಡ್ಸ್. ಮೆತ್ತ ಮೆತ್ತಗಿರೋದೆಲ್ಲ ಕ್ಲೀನಾಗಿ ಸ್ವಚ್ಛವಾಗಿ ತೊಳ್ಕೊಂಡ್ಬಿಟ್ಟು ಚಿಕನ್ನನ್ನು ಪೀಸ್ನ ತೆಗೆದಿಟ್ಕೊಂಡಿದ್ದೀನಿ ಕಬಾಬ್ಗೆ. ಇದು ಫಸ್ಟು ನಾನು ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿ ಇಟ್ಕೊಂಡು ಸಾಂಬಾರ್ಗೂ ಇದನ್ನೇ ಹಾಕ್ತೀನಿ ಸ್ವಲ್ಪ. ಇದಕ್ಕೆ ಕಬಾಬ್ಗೆ ಆಲ್ರೆಡಿ ಹಾಕಿದ್ದೀನಿ, ಕಬಾಬ್ಗೆ ಅದು ಪೇಸ್ಟ್ ಹಾಕಿದ್ದೀನಿ. ಮತ್ತು ಕಬಾಬ್ ಪೌಡ್ರು, ಇದು ಚಿಕನ್ ಕಬಾಬ್ ಮಸಾಲ ಪೌಡ್ರ್ ಅಂತ ಸಿಗುತ್ತೆ, ಇದು ರೆಡಿಮೇಡ್. ಇದು ಪೌಡ್ರ್ ಹಾಕ್ತೀನಿ. ಸ್ವಲ್ಪ ಸ್ವಲ್ಪನೇ ಕಾರ್ನ್ಫ್ಲವರ್ ಹಾಕ್ತೀನಿ ಈಗ. ಮತ್ತು ಒಂದು ಕೋಳಿ ಮೊಟ್ಟೆ ಹಾಕ್ತೀನಿ. ಮತ್ತು ಅರ್ಧ ನಿಂಬೆ ಹೋಳು ಅರ್ಧ ಹಾಕಿದರೆ ಸಾಕು. ಆಮೇಲೆ ಕಬಾಬ್ ಆದಮೇಲೆ ಅದ್ರ ಮೇಲೆ ಹಿಂಡ್ಕೊಂಡು ತಿನ್ನೋಕ್ಕೆ ಬರುತ್ತೆ. ಅರ್ಧ ಹೋಳು ನಿಂಬೆಹಣ್ಣು ಅದನ್ನ ಹೆಚ್ಚಿಕೊಡಪ್ಪಿ. ಒಂದು ಮೊಟ್ಟೆ ಹಾಕ್ತೀನಿ. ಇದನ್ನು ಕಲಸಿ ಹಾಫ್ ಆನ್ ಅವರ್ ಬಿಡಬೇಕು. ಹಾಗೆ ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಮತ್ತೆ ಎಣ್ಣೆ ಇಟ್ಟು ಅದನ್ನು ಕರಿಬೇಕು. ಕರಿದಾದ್ಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಕೋಟಿಂಗ್ ಕೊಡ್ತೀನಿ, ಅದು ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಇದನ್ನು ಸಾಂಬಾರು ಮಾಡ್ತೀನಿ. ಅರ್ಧ ನಿಂಬೆಹಣ್ಣು ಹೋಳಿಗೆ ಹಿಂಡಿಬಿಡು, ಫುಲ್ಲು ಪೂರ್ತಿ ಹಿಂಡಿ. ಹಾಂ, ಅರ್ಧ ಹೋಳಿಗೆ ನಿಂಬೆಹಣ್ಣು ಹಿಂಡ್ತಿದ್ದೀನಿ. ಒಂದು ಮೊಟ್ಟೆ ಒಡೆದಾಕ್ಬಿಡು ಹಂಗೆ. ಹ್ಞೂ, ಅದು ಮೊಟ್ಟೆ ಅರ್ಧ ಕೊಡಿ, ಅಲ್ಲಿಗೆ ಹೊಡೆದಿದ್ದೆ ನೋಡು ಫ್ರೆಂಡ್ಸ್. ಯಾವತ್ತಿಗೂ ತಿನ್ನೋದನ್ನ ತಿನ್ನೋಕೆ ಆಸೆ ಇರುತ್ತಲ್ಲ, ಆ ದೇವರು ಈ ದೇವರು ಅಂತ ಏನು ನೋಡೋಕೆ ಹೋಗ್ಬೇಡ್ರಿ, ಏನು ಹಿಂದ್ಕಿಡಕ್ಕೆ ಹೋಗ್ಬೇಡ್ರಿ. ಚೆನ್ನಾಗಿ ತಿನ್ನಿರಿ, ಆರೋಗ್ಯ ಆಗಿರ್ರಿ. ಬಾಯಿ ಕಟ್ಟಿ ಅದು ಅದನ್ನು ತಿನ್ನಬಾರ್ದು ಇದನ್ನು ತಿನ್ನಬಾರ್ದು ಅಂತ ಏನು ಮಾಡೋಕ್ಕೆ ಹೋಗ್ಬೇಡ್ರಿ.
ತಿನ್ನೋದು ಆಸೆ ಇತ್ತಾ ತಿಂದ್ಬಿಡ್ಬೇಕು. ಇದನ್ನೆಲ್ಲ ಕಲಸ್ಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಇವಾಗ ಇದು ಸಾಂಬಾರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದು ಸಾಂಬಾರಿಗೆ ಮೊದಲು ಒಂದು ಸೌಟು ಎಣ್ಣೆ ಹಾಕಿದ್ದೀನಿ. ಇದು ಒಂದೂವರೆ ಕೆ ಜಿಗೆ ಇಷ್ಟು ತೆಗ್ದಿದ್ದೀನಿ ಅದು ಕಬಾಬ್ಗೆ. ಮತ್ತು ಅರಿಶಿನ ಪುಡಿ ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಮೊದಲಿಗೆ ಎಲ್ಲ ಮಿಕ್ಸ್ ಮಾಡ್ತೀನಿ ಈ ಥರ ಎಣ್ಣೆಗೊಂದು ಸ್ವಲ್ಪ. ಆಮೇಲೆ ಏನು ಮಾಡಬೇಕು, ಶುಂಠಿ, ಬೆಳ್ಳುಳ್ಳಿ ಮತ್ತು ಇದು ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ತೀನಿ. ಮತ್ತು ಜೊತೆಗೆ ಎರಡು ಈರುಳ್ಳಿ ಹಾಕಿರಬೇಕು ಅದ್ರ ಜೊತೆಗೆ, ಪೇಸ್ಟಿನ ಜೊತೆಗೆ. ಇವಾಗ ಅದೇ ಹೇಳಿದ್ದೀನಲ್ಲ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಪೇಸ್ಟು ಇದರೊಳಗೆ ಹಾಕಿ ಇವಾಗ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇದು ಮಸಾಲ ಪುಡಿ ಫ್ರೆಂಡ್ಸ್. ಇದು ನಾನೇ ಮನೆಯಲ್ಲಿ ತಯಾರು ಮಾಡಿರೋದು. ಎಲ್ಲದನ್ನು ಹಾಕಿ ಕುಟ್ಟಿ ಕುಟ್ಸಿರಿದ್ದೀನಿ. ಇದನ್ನು ಕುಟ್ಟಿ ಪುಡಿ ಮಾಡಿರೋದು. ಇದು ಖಾರ ಕುಟ್ಟ ಮಿಷಿನ್ ಇರುತ್ತಲ್ಲ, ಅದರಲ್ಲಿ ಕುಟ್ಟಿ ಪುಡಿ ಮಾಡಿದ್ದೀನಿ. ಇದು ತುಂಬಾ ಟೇಸ್ಟ್ ಕೊಡುತ್ತೆ ಚಿಕನ್ ಸಾಂಬಾರಿಗೆ. ಇವಾಗ ಇದನ್ನು ಎರಡು ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ. ಮತ್ತು ಚಿಲ್ಲಿ ಪೌಡ್ರು. ಇದು ನಮಗೆ ಖಾರ ಎಷ್ಟು ಬೇಕೋ, ಒಬ್ಬೊಬ್ರು ಖಾರ ತಿಂತಾರೆ, ಒಬ್ಬೊಬ್ಬರು ಕಡಿಮೆ ತಿಂತಾರೆ. ಇದು ಖಾರ ಐತೆ, ಖಾರದ ಪುಡಿ ಚೆನ್ನಾಗೇ ಐತೆ. ಇದು ನನಗೆ ನಮ್ಗೆ ನಾವು ಒಂದು ಸ್ವಲ್ಪ ಖಾರನೇ ತಿಂತೀವಿ, ಅದಕ್ಕೋಸ್ಕರ ಇವಾಗ ಇದನ್ನು ಹಾಕ್ತೀನಿ. ಇದನ್ನು ಹಾಕಿ ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ. ನೋಡಿ ಫ್ರೆಂಡ್ಸ್, ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಮುಚ್ಚಿ ಕುದಿಯೋಕೆ ಬಿಟ್ಬಿಡಿ. ಆಮೇಲೆ ನಾನು ಈ ಕಡೆ ಒಲೆ ಮೇಲೆ ಅದೇ ಹೇಳಿದ್ದೀನಲ್ಲ, ಮ್ಯಾಗ್ನೇಟ್ ಮಾಡೋಕ್ಕೆ ಬಿಟ್ಟು ಇಟ್ಟಿದ್ದೀನಿ. ಇದು ಕಬಾಬು ಅರ್ಧ ಗಂಟೆ ಆಗಿದೆ ಅನಿಸುತ್ತೆ. ಅದನ್ನು ಬೇರೆ ಎಣ್ಣೆ ಇಟ್ಟು ಅದನ್ನು ಒಂದು ಸೈಡ್ ಮಾಡ್ತೀನಿ. ಆಮೇಲೆ ಕುದ್ದಾದಮೇಲೆ ನಮಗೆ ಕೊಬ್ಬರಿ ಕೊಬ್ಬರಿ ಪೌಡ್ರು, ಕೊಬ್ಬರಿ ಮಿಕ್ಸಿ ಒಳಗೆ ಹಾಕಿಟ್ಟಿದ್ದೀನಿ. ಹಸಿ ಕೊಬ್ಬರಿ ಎಲ್ಲ, ಒಣ ಕೊಬ್ಬರಿ ಇದು. ಆಮೇಲೆ ಕುದ್ದಾದಮೇಲೆ ಇದಕ್ಕೆ ಸಾಂಬಾರಿಗೆ ಸೇರಿಸ್ಬೇಕು. ಇದು ಕುದಿ ಬಂದಾದಮೇಲೆ ಲಾಸ್ಟಿಗೆ ಹಾಕ್ತೀನಿ ಇದು. ಇವಾಗ ಮುಚ್ಚಿಟ್ಬಿಡ್ತೀನಿ ಇದನ್ನು. ಕುದೀತತೆ, ತನ್ನಷ್ಟಕ್ಕೆ ತಾನೇ ಸಾಂಬಾರಾಗುತ್ತೆ. ಈಗ ಇನ್ನೊಂದು ಒಲೆ ಮೇಲೆ ನಾನು ಹೇಳಿದ್ದೀನಲ್ಲ ಕಬಾಬ್ ಮಾಡಲಿಕ್ಕೆ ಇದು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಬಾಣಲೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ತೀನಿ.
ಎಣ್ಣೆ ಕರೀಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಬಿಡ್ರಿ, ಇಲ್ಲಾಂದರೆ ವೇಸ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ ಅನಿಸುತ್ತೆ. ಒಂದು ಸ್ವಲ್ಪ ನೀರು ಚಿಮ್ಸಿದ್ರೆ ಚಟಪಟ ಚಟಪಟ ಅಂತ ಸೌಂಡ್ ಮಾಡುತ್ತೆ. ಎಣ್ಣೆ ಕಾದಿದೆ ಆಲ್ರೆಡಿ. ನಾನು ಇವಾಗ ಒಂದೊಂದೇ ಕಬಾಬ್ ಪೀಸ್ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಅಲ್ವಾ. ಇವಾಗ ಒಂದೊಂದೇ ಬಿಡ್ತಾ ಹೋಗ್ತೀನಿ. ಈಗ ಇಷ್ಟು ಹಾಕಿದ್ದೀನಿ ಸಾಕು. ಮೂರು ರೂಪಾಯಿ ಕರಿತೀನಿ ಇವಾಗ. ಸಣ್ಣ ಇವಾಗ ದೊಡ್ಡ ಉರಿ ಇಟ್ಟು ಮತ್ತು ಆಮೇಲೆ ಸಣ್ಣ ಉರಿ ಮೇಲೆ ಕ್ಲೀನಾಗಿ ಬೇಯಬೇಕದು. ಅರ್ಧಂಬರ್ಧ ಬೇಯಿಸಿ ತೆಗಿಬೇಡ್ರಿ, ಹೊಟ್ಟೆ ನೋವು ಅದೆಲ್ಲ ಆಗುತ್ತೆ, ಬೇದಿ ಆಗೋದು, ಹೊಟ್ಟೆ ನೋವು ಬರೋದು ಹಂಗಾಗುತ್ತೆ. ಕ್ಲೀನಾಗಿ ಬೇಯಬೇಕಿದು. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ. ಇದು ನೋಡಿ ಈ ಥರ ಬೇಯ್ತಿದೆ. ಇದೇ ಥರ ನೀವು ಮನೇಲಿ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮಗೆ ಹೇಳಿ ಕಮೆಂಟ್ ಮಾಡಿ ಮಾಡಿರೋದನ್ನ. ನಾವಂತೂ ಇವತ್ತು ಮಾಡ್ತಿದ್ದೀವಿ ಕಬಾಬು ವಿತ್ ಸಾಂಬಾರು. ಫ್ರೆಂಡ್ಸ್, ನಾನು ಆ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ ರಾಗಿ ಮುದ್ದೆ ಮಾಡ್ತೀನಿ ಗೊತ್ತಾಯ್ತಾ? ನೋಡಿ, ಈ ಕಡೆ ಸಾಂಬಾರು ಬೇಯ್ತಿದೆ, ಈ ಕಡೆ ಕಬಾಬ್ ಬೇಯ್ತಿದೆ. ಇನ್ನೂ ಎರಡು ಕಬಾಬು ಆಗ್ತಿದೆ ಆಗುತ್ತೆ. ನಾನು, ನನ್ನ ಅಳಿಯ, ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಮೂವರು ಇದ್ದೀವಿ ಸದ್ಯಕ್ಕೆ. ಯಾಕಂದರೆ ಅವರೆಲ್ಲ ಊರಲ್ಲಿದ್ದಾರ, ನಾವು ಇಲ್ಲಿ ಬೇರೆ ಕಡೆ ಇದ್ದೀವಿ. ಮೂವರಿಗೆ ಭರ್ಜರಿ ಬಾಡೂಟ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದೀತೈತೆ. ಇದಕ್ಕೆ ಆಮೇಲೆ ನಾನು ಕೊಬ್ಬರಿ ಸೇರಿಸ್ತೀನಿ, ಕೊಬ್ಬರಿ ಪುಡಿ. ಕಾಯಿಗಿಂತ ಕೊಬ್ಬರಿನೇ ಚೆನ್ನಾಗಿ ಎಲ್ಲ ಮಟನ್ ಸಾಂಬಾರ್ಗೂ ಚಿಕನ್ ಸಾಂಬಾರ್ಗೂ. ಅದಕ್ಕಾಗಿ ನಾವು ಕಾಯಿ ಹಾಕ್ಬಾರ್ದು, ಹಾಕಿದರೆ ಬೇಗ ಅದು ಹಾಳಾಗುತ್ತೆ ಸಾಂಬಾರಿದ್ರೂ. ಕೊಬ್ಬರಿ ಆದರೆ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಕೊಬ್ಬರಿ ಪೌಡ್ರು ಬೆರೆಸ್ಬಿಡ್ತೀನಿ. ಬೆರೆಸಿ ಆಮೇಲೆ ಒಂದು ಕುದಿ ಕುದಿಸಿ ಇನ್ನೇನು ಮುಗೀತದು. ಆಮೇಲೆ ಇದಕ್ಕೆ ಫ್ರೆಂಡ್ಸ್ ನಾನು ರಾಗಿ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಇದಕ್ಕೆ ತುಂಬ ಟೇಸ್ಟ್ ಇರುತ್ತೆ ಕಾಂಬಿನೇಷನ್ ರಾಗಿ ಮುದ್ದೆ ಚಿಕನ್ ಸಾರು. ನೀವು ಮಾಡಿ ಇದೇ ಥರ ತಿಂದು ರುಚಿಯಾಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿ ಇರುತ್ತೆ. ಬನ್ನಿ ಫ್ರೆಂಡ್ಸ್, ನೀವು ಎಲ್ಲರೂ ಊಟ ಮಾಡೋಣ. ಬರ್ತೀರಾ? ಬರ್ತೀರಾ ತಾನೆ? ಓಕೆ. ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ಮಾಡಿಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಕಬಾಬು, ಚಿಕನ್ ಸಾಂಬಾರು, ರಾಗಿ ಮುದ್ದೆ ಎಲ್ಲ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇದೇ ಥರ ನೀವು ಮಾಡ್ಕೊಳ್ರಿ, ತಿನ್ಕೊಳ್ರಿ, ರುಚಿ ರುಚಿಯಾಗಿ ಆರೋಗ್ಯದಿಂದಿರ್ರಿ. ಏನು ದುಡ್ಡು ಸುಮ್ಮನೆ ಎತ್ತಿಟ್ಟು ಏನನ್ನು ಹೊತ್ಕೊಂಡು ಹೋಗೋದಿಲ್ಲ. ಇರೋವರೆಗೂ ಚೆನ್ನಾಗಿ ತಿನ್ನಿರಿ, ಮಾಡ್ಕೊಳ್ರಿ, ತಿನ್ಕೊಳ್ರಿ, ಖುಷಿ ಖುಷಿಯಾಗಿರಿ. ಅದನ್ನಿಡಬೇಕು, ಇದನ್ನಿಡಬೇಕು, ಎತ್ತಿಡಬೇಕು, ಯಾನು ಮಾಡಿ ಮಾಡಿಡ್ಬೇಕು ಮಕ್ಕಳಿಗೋಸ್ಕರ. ಯಾರು ಮಕ್ಕಳು ಸಾಯೋಸ್ನಾಗ ಯಾರನ್ನೂ ನೋಡ್ಕೊಳೋದಿಲ್ಲ, ಎಲ್ಲ ಬೇಜವಾಬ್ದಾರಿ ಮಾಡ್ಕೊಂಬಿಡ್ತಾರೆ. ಅವ್ರ ಹೆಂಡ್ತಿ ಮಕ್ಕಳು ಅವರು ಅಷ್ಟೇ. ಅದಕ್ಕೋಸ್ಕರ ಇರೋವರೆಗೂ ಚೆನ್ನಾಗಿ ತಿನ್ನಿರಿ, ಖುಷಿಯಾಗಿರ್ರಿ, ಆರೋಗ್ಯದಿಂದಿರಿ. ಮೇಯ್ನ್ ಆರೋಗ್ಯ ಇರಬೇಕು. ಆರೋಗ್ಯ ಕೆಟ್ಟರೆ ಯಾತಕ್ಕೂ ಬೇಡ ಜೀವನ ಅಲ್ವಾ? ಆರೋಗ್ಯ ಒಂದು ಕೆಟ್ಬಿಟ್ರೆ ಯಾರು ಸರಿ ನೋಡ್ಕೊಳೋದಿಲ್ಲ, ಎಷ್ಟೊತ್ತಿಗೆ ಸಾಯ್ತಾರಪ್ಪ ಅಂತ ಕಾದಿರ್ತಾರೆ. ಹ್ಞೂ ನಮ್ಮ ತಂದೆನೂ ಹಂಗೆ ಆಗಿದ್ದು. ಏನು ಮಾಡ್ತೀವಿ, ನಮ್ಮ ತಂದೆನ ಉಳಿಸ್ಕೊಳಕ್ಕಾಗಲಿಲ್ಲ. ವಿಧಿ ಆಟ, ಏನೂ ಮಾಡೋಕ್ಕಾಗೋದಿಲ್ಲ. ನಾನು ಪ್ರಯತ್ನ ಪಟ್ಟೆ. ನಮ್ಮ ತಂದೆಯವ್ರಿಗಷ್ಟೇ ಚಿಕನ್ನು ಮಟನ್ ಅಂದರೆ ತುಂಬಾ ಇಷ್ಟ. ಕಬಾಬು, ಚಿಕನ್ನು, ಮಟನ್ನು ನನಗೂ ತುಂಬ ಇಷ್ಟ. ಅದಕ್ಕೆ ನಾನು ಮಾಡ್ತಿರ್ತೀನಿ ಯಾವಾಗಲೂ. ಓಕೆ ಫ್ರೆಂಡ್ಸ್, ಆಮೇಲೆ ತೆಗೆದ್ಮೇಲೆ ತೋರಿಸ್ತೀನಿ.